ಸಿದ್ಧಾರೂಢ ಸ್ವಾಮಿ ದರ್ಶನ ಮಾಡಿಸೋಣ ಅಂತ ಲೈವ್ ಮಾಡಿರ್ತೀವಿ. ಬನ್ನಿ ದರ್ಶನ ಮಾಡಿ.
ಮೊದಲಿಗೆ ವಿಶೇಷ ಇಲ್ಲಿ ಸಮಾಧಿ ಮಂದಿರ ಇದು.
ಸಿದ್ಧಾರೂಢ
ಇಲ್ಲಿ ಗುರುಗಳು ಸಮಾಧಿ ಆಗಿದ್ದಾರೆ, ಅವರು ಅಂತರದಲ್ಲಿ ಇದ್ದಾರೆ. ಹೀಗಾಗಿ ಅವ್ರ ಆಯುಷ್ಯ ಇನ್ನೂ ಇಲ್ಲೇ ಜೀವಂತವಾಗಿಯೇ ಇದ್ದಾರೆ. ಸಮಾಧಿ ಆಗಿರೋ ಸಹಿತ ಇಲ್ಲಿ ಜೀವಂತವಾಗಿಯೇ ಇದ್ದಾರೆ. ಆ ಪ್ರಸಿದ್ಧಿ ಇದು. ಇಲ್ಲಿ ವಿಶೇಷವಾಗಿ ಗುರುಗಳು ಮಾತಾಡ್ತಾರೆ. ಇಲ್ಲಿ
ಬನ್ನಿ.
ಎಲ್ಲ ಓಂ ನಮಃ ಶಿವಾಯ ಇಲ್ಲಿ ನಿರಂತರವಾಗಿ ನಡೀತಾ ಇರುತ್ತೆ. ಓಂ ನಮಃ ಶಿವಾಯ ದಿವ್ಯವಾದ ಮಂತ್ರ ಇದೆ. ಈ ಮಂತ್ರ ಭಗವದ್ಗೀತೆಗಿಂತಲೂ ಹೆಚ್ಚು ಶಕ್ತಿಯುತವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಆ ರೀತಿಯಾಗಿ ಇಲ್ಲಿ ನಿರಂತರವಾಗಿ ಓಂ ನಮಃ ಶಿವಾಯ ನಡೀತಾ ಇರುತ್ತೆ.
ಬಂದಿದ್ದಾರೆ. ಅವರು ಎಲ್ಲರೂ ಸಮೇತ ಬೆಳಿಗ್ಗೆ 3 ಗಂಟೆಗೆ 4 ಗಂಟೆಯಿಂದನೇ ಇಲ್ಲಿ ದರ್ಶನ ಮಾಡಕ್ಕೆ ಬರ್ತಾರೆ. ನೋಡಿ, ಇವರು ಓಂ ನಮಃ ಶಿವಾಯ ಮಂತ್ರವನ್ನ 86 ವರ್ಷಗಳಿಂದ ಅವರು ನಿರಂತರವಾಗಿ ಬಿಡದೆ ಹೇಳ್ತಾ ಇದ್ದಾರೆ. ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ ಓಂ ನಮಃ.
ಶಿವಾಯ ನಮಃ, ಓಂ ನಮಃ ಶಿವಾಯ, ಶಿವಾಯ ನಮಃ.
ಸಿದ್ಧಾರೂಢರು ಅವರು ಒಂದು ಕೊನೆಯ ದಿನಗಳಲ್ಲಿ ಇದ್ದಂತಹ ಒಂದು ಜಾಗ. ಕೊನೆಯ ದಿನಗಳಲ್ಲಿ ಇವತ್ತಿಗೂ ಇಲ್ಲಿ ಜೀವಂತರಿದ್ದಾರೆ ಅಂತ ಹೇಳಿ ನಮ್ಮೆಲ್ಲರ ಒಂದು ನಂಬಿಕೆ. ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ. ನೋಡಿ, ಇಲ್ಲ ಅಂದರೆ ನೋಡಿ, ಇಷ್ಟು ಬೆಳಿಗ್ಗೆನೂ ನೋಡಿ ನೂರಾರು ಸಾವಿರಾರು ಭಕ್ತರು ಇಲ್ಲಿ ಬಂದಿದ್ದಾರೆ ಅಂದರೆ ನೋಡಿ ಇಲ್ಲಿನ ಬಗ್ಗೆ ಇರುವಂತಹ ಶ್ರದ್ಧೆ ಎಷ್ಟು ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಬನ್ನಿ, ಈಗ ನಾವು ಇವತ್ತಿನ ಒಂದು ಯೋಗ ಕಾರ್ಯಕ್ರಮ ನಡೆಯುವಂತಹ ಸ್ಥಳ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಶಿವಾಯ ನಮಃ ಓಂ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ. ಅಂತಿಮ ದರ್ಶನ ಕೊಠಡಿ. ಸಿದ್ಧಾರೂಢ ಮಹಾರಾಜರು ಇಲ್ಲೇ ಭಕ್ತಾದಿಗಳಿಗೆ ದರ್ಶನ ಮಾಡ್ತಾ ಇದ್ರು, ದರ್ಶನ ಕೊಡ್ತಾ ಇದ್ರು. ಶಿವಾಯ ನಮಃ
ಸಿದ್ಧಾರೂಢರು ಕುಂತು ಪ್ರವಚನ ಮಾಡ್ತಾರೆ.
ನೋಡಿ, ಇದೇ ಒಂದು ಕುರ್ಚಿಯಲ್ಲಿ ಸಿದ್ಧಾರೂಢ ಮಹಾರಾಜರು ನಿಂತು ಇಲ್ಲಿ ಪ್ರವಚನ ಮಾಡ್ತಾ ಇದ್ರು.
ಮಾತಾಡಬೇಡಿ, ಮಾತಾಡಬೇಡಿ, ಇಲ್ಲಿ ಮೌನವಾಗಿರ್ತೇವೆ, ಯಾರು ಮಾತಾಡಬೇಡಿ.
ಸಿದ್ಧಾರೂಢ ಮಹಾರಾಜರು ಉಪಯೋಗ ಮಾಡ್ತಿದ್ದಂತಹ ವಸ್ತುಗಳೆಲ್ಲವನ್ನ ಇಲ್ಲಿಟ್ಟಿದ್ದಾರೆ. ಅವರ ಕೊನೆಯ ದಿನಗಳು ಸಮೇತ ಇಲ್ಲೇ ಇದ್ರು. ಧ್ಯಾನಕ್ಕೆ ತುಂಬ ಪ್ರಶಸ್ತನೀಯ ಸ್ಥಳ ಇದಾಯಿತು.